Hi, hello, welcome back to my channel Kalasrinath. ಇವತ್ತು ನಾನು, ನಮ್ಮ ಭಾವ ಅವರು ಮತ್ತು ದೀಪ, ಆರ್ತಿಕ, ನಮ್ಮ ಫ್ಯಾಮ್ಲಿ, ನಮ್ಮ ಮಾಮ ಅವರೆಲ್ಲ ಸೇರಿಕೊಂಡು ಅಕ್ಕ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ದೀಪಾವಳಿ ಇದೆ ಅಂದ್ಬಿಟ್ಟು. ಅಂದರೆ ದೀಪಾವಳಿ ದಿನ ಅವರು ಹಬ್ಬ ಮಾಡಲ್ಲಂತೆ, ಕಿರು ದೀಪಾವಳಿಗೆ ಮಾತ್ರ ಹಬ್ಬ ಮಾಡೋದಂತೆ. ಮತ್ತು ಮೊನ್ನೆ ನಾನು ಹೋದಾಗ ಅಕ್ಕಗೆ ಬಾಗಿನ ಎಲ್ಲ ಕೊಟ್ಟಿದ್ನಲ್ಲ, ಆವಾಗ ಇವರು ಬರೋಕ್ಕಾಗಲಿಲ್ಲ. ಇವಾಗ ಅವರೆಲ್ಲ ಸೆಲೆಕ್ಷನ್ ಮಾಡಿ ತಗೊತಾ ಇದ್ದಾರೆ. ನಾವು ರೆಡಿ ಆಗಿಬಿಟ್ಟು ದೀಪ ಅವರು KGF bus ಹತ್ತಿದ್ದೀವಿ ಅಂತ ಹೇಳಿದರು. ಮತ್ತು ಅದೇ ಬಸ್ಸಿಗೆ ನಾವೆಲ್ಲ ಹತ್ತಿ ಮತ್ತು ಮುಳಬಾಗ್ಲಿಗೆ ಬಂದ್ವಿ. ಇವಾಗೆಲ್ಲ ಈಸ್ಕೊಂಡು ಇನ್ನು ಅಕ್ಕ ಅವ್ರ ಊರಿಗೆ ಹೋಗಬೇಕು. ಇನ್ನು ಅದಕ್ಕೆ ಆಲ್ಮೋಸ್ಟ್ ಎಲ್ಲ ತಗೊಂಡಿದ್ದೆಲ್ಲ ಆಯಿತು. ಮಾವ ಮತ್ತು ಮಕ್ಕಳೆಲ್ಲ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಮಾಮ ಅವರು ನೋಡ್ಕೊತಾಯಿದ್ರು, ಭಾವ ಎಲ್ಲ. ಮತ್ತು ವಲ್ಲಿ ಮಾತ್ರ ಒಬ್ಬಳೇ ಇರಲ್ಲ ಅಂತ ಹೇಳಿದ್ಲು, ಅದಕ್ಕೆ ಅವಳು ಮಾತ್ರ ಕರ್ಕೊಬಂದೆ. ಮತ್ತು ಅಕ್ಕ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಲಾಸ್ಟ್ ಅಂದರೆ ನಾವು ಯಾವಾಗಾದರೂ ಹೋಗಬೇಕು ಅಂದರೆ ಲಾಸ್ಟ್ ಸೀಟ್ ಫುಲ್ ಇರುತ್ತೆ ನಮ್ಮದು. ಮಾಮ ಒಬ್ಬರು ಮಿಸ್ ಆಗಿಬಿಟ್ರು, ಅವರು ಮುಂದೆ ಕೂತ್ಕೊಂಡಿದ್ದಾರೆ, ಹಿಂದೆ ಆಗಲ್ಲ ಅಂದ್ಬಿಟ್ಟು. ಮತ್ತು ಹೊಟ್ಟೆ ಹಶ್ವಾಗ್ತಾಯಿದೆ ಅಂದ್ಬಿಟ್ಟು ಬಾಳೆಹಣ್ಣೆಲ್ಲ ತಿಂತಾಯಿದ್ವಿ. ಅದಕ್ಕೆ ಸುಮ್ಮನೆ ನಗು ಬಂತು. ಚಿನ್ನು ಬಂದುಬಿಟ್ಟು ಅವನು ಆ ಕಡೆ ಜಾಗ ಇದೆ ಫುಲ್ ಅಂದ್ಬಿಟ್ಟು ಅಲ್ಲಿ ಕೂತ್ಕೊಂಡು. ಇನ್ನು ಅಕ್ಕ ಅವ್ರ ಮನೆಗೆ ಬಂದ್ವಿ. ಎಲ್ಲ ಹೋಗ್ತಾ ಇದ್ದೀವಿ, ದೀಪ ಅವರೆಲ್ಲ. ಇನ್ನೇನು ಗೊತ್ತಿರೋದೆ, ನಾವು ಬರ್ತಾ ಇದ್ದೀವಿ ಅಂದರೆ ನಮ್ಮ ಅಕ್ಕ ಎಲ್ಲಿ ಹೋಗಲ್ಲ, ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಸರಿ ಅಂದ್ಬಿಟ್ಟು ತಗೊಂಡೋಗಿರೋ ಬಾಗಿನ ಎಲ್ಲ ಎಲ್ಲ ತಟ್ಟೆಗಿಕ್ಕಿ ಕೊಡ್ತಾಯಿದ್ದಾರೆ ಆರ್ತಕ್ಕ ಮತ್ತು ದೀಪ. ಅಂದರೆ ಒಬ್ಬರೇ ಕೊಡಬೇಕು, ಇಬ್ಬರೇ ಕೊಡಬೇಕಲ್ಲ, ನಮಗಿರೋದು ಒಬ್ಬರೇ ಅಲ್ಲ, ನಮ್ಮ ಮೂವರಿಗೂ ಸೇರಿದರು. ನಾವು ವರ್ಷ ವರ್ಷವೂ ಇದೇ ಥರನೇ ಅವರು ಹೋದಾಗ ಅವ್ರು ತಗೊಂಡೋಗ್ತಾರೆ, ನಾನು ಹೋದಾಗ ನಾನು ತಗೊಂಡೋಗ್ತೀವಿ. ಆ ಥರ ಒಂದೇ ಸಲ ಹೋಗಿ ಎಲ್ಲ ಕೊಡಬೇಕು ಅನ್ನೋದೇನಿಲ್ಲ. ಒಂದೊಂದು ಸಲ ನಾನು ಹೋದಾಗ ಅವ್ರು ಬರೋಕ್ಕಾಗಲ್ಲ, ಇಲ್ಲ ಅವ್ರು ಹೋದಾಗ ನಾನು ಹೋಗೋಕ್ಕಾಗಲ್ಲ, ಆ ಥರ ಆಗೋಗುತ್ತೆ. ಅಂದರೆ ಒಂದು ವರ್ಷದಲ್ಲಿ ಇಲ್ಲ 2 ವರ್ಷ ಯಾವಾಗಾದರೂ ಒಂದು ಸಲ ಆದರೂ ನಾವು ಮೂವರು ಸೇರಿಕೊಂಡು ಹೋಗ್ಬಿಟ್ಟು ಬರ್ತೀವಿ ಅಕ್ಕ ಅವ್ರ ಊರಿಗೆ. ಈ ಸಲ ಅಂತೂ ವೆದರ್ ಸಖತ್ತಾಗಿತ್ತು, ಫುಲ್ಲು ಮಳೆ ಬಿದ್ದು ಮತ್ತು ನೀರೆಲ್ಲ ಹರ್ಕೊಂಡು ಹೋಗ್ತಾಯಿತ್ತು. ಅಷ್ಟು ನಮ್ಗೆ ಐಡಿಯಾನೇ ಇರಲಿಲ್ಲ. ಮತ್ತು ಇನ್ನೊಂದು ಮಕ್ಕಳಿಗೆ ಸ್ಕೂಲ್ ಇತ್ತು, ಅದರಿಂದ ಬೇಗ ಹೋಗಿ ಒಂದೆರಡು ದಿನ ಇದ್ದು ಬಂದುಬಿಟ್ಟಿದ್ದು. ಈ ಸಲ ಹೋದರೆ ಲೀವ್ಗೆ ಏನಾದರೂ ಹೋದರೆ ಅವಾಗ ಇನ್ನೂ ಸಖತ್ತಾಗಿರ್ತಾಯಿತ್ತು. ಮತ್ತು ನಾವು ಹೋಗಿ ಅಕ್ಕಗೆಲ್ಲ ಅವರೆಲ್ಲ ಬಾಗಿನ ಕೊಟ್ಟರು. ಆಮೇಲೆ ಊಟ ಎಲ್ಲ ತಿಂದು ಮತ್ತು ಬೆಳಗ್ಗೆ ಈಗ ಹಬ್ಬ ಇದೆ ಅಂದ್ಬಿಟ್ಟು ಹೂವು ಎಲ್ಲ ಕಟ್ತಾಯಿದ್ದೀವಿ. ಹೇಳ್ಬೇಕು ಅಂದರೆ ನನಗೆ ಹೂವು ಕಟ್ಟೋದೇನು ಅಷ್ಟು ಬರಲ್ಲ. ಈ ನಡುವೆ ಕನಕಾಂಬ್ರ ಮತ್ತು ಆ ಥರ ಕಟ್ಟೋದು ಇದು ಮಾಡಿದ್ದು. ಅದಕ್ಕೆ ಅಕ್ಕ ಹೇಳ್ತಾಯಿದ್ರು ಕಟ್ಟು ಪರವಾಗಿಲ್ಲ ಅಂದ್ಬಿಟ್ಟು ಅದಕ್ಕೆ ಹೂವು ಎಲ್ಲ ಕಟ್ತಾಯಿದ್ದೆ. ಮತ್ತು ಕಜ್ಜಾಯ ಮಾಡೋಕ್ಕೆಲ್ಲ ಅವರು ಪಾಕ ಎಲ್ಲ ಎತ್ತಿ ರೆಡಿ ಮಾಡ್ಕೊತಾಯಿದ್ರು. ಚೆನ್ನಾಗಿ ಬಂದಿತ್ತು. ಅಂದರೆ ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಆ ಕಡೆ ಹೂವು ಕಟ್ತಾಯಿದ್ವಲ್ಲ, ಜಾಸ್ತಿ ಹೂವು ಇತ್ತು. ಅಕ್ಕ ಅವ್ರದ್ದು ಟ್ರಾಕ್ಟರ್ ಇದೆ, ಅದಕ್ಕೆ ಡೆಕೋರೇಷನ್ಗೆಲ್ಲ ಹೂವು ಬೇಕು ಅಂದ್ಬಿಟ್ಟು ನಾವು ಹೂವು ಕಟ್ಕೊಂಡಿದ್ದು ಹೋದ್ವಿ. ದೀಪ ಮತ್ತು ಅಕ್ಕ ಎಲ್ಲ ಕಜ್ಜಾಯ ಮಾಡಿದ್ರು, ನಾನು ಆರ್ತಕ್ಕೆಲ್ಲ ಹೂವು ಕಟ್ಟಿದ್ದು. ಮತ್ತು ನಮ್ಮ ಅಕ್ಕ ಅವ್ರ ಹಸ್ಬೆಂಡು ಹೆಣ್ಮಕ್ಳೆಲ್ಲ ನಾವು ನಮ್ಮ ಮೂವರಂದರೆ ತುಂಬ ಇಷ್ಟ ಅವ್ರಿಗೆ. ಅದಕ್ಕೆ ಹಬ್ಬಕ್ಕೆ ಬಳೆ ಹಾಕ್ಸ್ತಾ ಇದ್ದಾರೆ. ನನ್ನ ಕೈ ಇರೋದು ಕೈ ಸಣ್ಣ ಆದ್ರೂ ಆಗಲಿಲ್ಲ. ನಾನು ಬ್ಲಡ್ ಬಂದುಬಿಡ್ತು ಅಷ್ಟೊಂದು.
ಎಲ್ಲ ಫುಲ್ಲು
ಅದಕ್ಕೆ ನಾನು ಅಷ್ಟು ಬಳೆ ಹಾಕ್ಸ್ಕೊಳಕ್ಕೆ ಹೋಗಲ್ಲ. ಹಾಕಿಸ್ಕೊಂಡ್ರೆ ಒಂದೇ ಸಲ ಒಂದು ಡಜನ್ ಆ ಥರ ಹಾಕ್ಕೊಂಡ್ಬಿಡ್ತೀನಿ. ಕೈಯೆಲ್ಲ ಫುಲ್ಲು ಊದ್ಬಿಟ್ಟಿತ್ತು ನನಗೆ. ಮತ್ತು ಇದೆಲ್ಲ ಬಳೆ ಹಾಕ್ಸ್ಕೊಂಡು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಅಕ್ಕ ಊರಲ್ಲಿ ಬಂದುಬಿಟ್ಟು ಇದು ಈಶ್ವರ ದೇವಸ್ಥಾನದಲ್ಲಿ ಅಲ್ಲೇ ನೋಮ್ತಾರೆ, ಅದಕ್ಕೆ ನಾವು ಹೋಗ್ತಾಯಿದ್ವಿ. ಮೂವರು ಒಂದೇ ಥರ ಸ್ಯಾರಿ, ಹೇರ್ ಸ್ಟೈಲು, ಸರ ಪ್ರತಿಯೊಂದು ಹಾಕಿದ್ವಿ ನಾವು. ನಾವು ಅಕ್ಕ ಅವ್ರ ಊರಿಗೆ ಹೋಗಿದ್ವಿ ಅಂದರೆ ಮಿಸ್ಸೇ ಮಾಡಲ್ಲ. ಹೋಗ್ಬೇಕಾದ್ರೆ ಡ್ರೆಸ್ ಆಗಲಿ, ಮತ್ತು ಈ ಥರ ಹಬ್ಬಕ್ಕೆ ಹೋಗಿದ್ವಿ ಸ್ಯಾರಿ ಆಗಲಿ, ಪ್ರತಿಯೊಂದು ನಾವು ಮಿಸ್ ಮಾಡಲ್ಲ.
దాన్ని పెద్దగా ఒక పెద్ద సున్నం అనుకుంటారు. అంటే ఇదే శ్రేష్టమైన బంగారు పళ్ళెం అనుకుంటారు. ఆ మర్యాదలే ఆ బంగారు పాత్ర ఉన్న సున్నం దాంట్లోనే 21 సున్నం పెడతారు. ఆ 21 సున్నం పెడితే ఇవే శ్రేష్టమైన.
ಅವ್ರ ಕೈಗೆ ಸ್ಮೂತಾಗಿ ಹೋಗ್ಬಿಡ್ತು ಬಳೆ, ಯಾಕೋ ನನ್ನ ಕೈಗೆ ಮಾತ್ರನೇ ಆಗಲಿಲ್ಲ. ಮತ್ತು ಅಲ್ಲೆಲ್ಲ ನೋಮ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ದಾರ ಎಲ್ಲ ಕಟ್ಕೊತಾ ಇದ್ವಿ. ದೇವಸ್ಥಾನದಲ್ಲಿ ಫುಲ್ಲು ಅಲ್ಲಿ ಗಲಾಟೆ ಅದೆಲ್ಲ ಇತ್ತಲ್ಲ, ಅದಕ್ಕೆ ಬೇಡ, ನೆಮ್ಮದಿಯಾಗಿ ಮನೆಗೆ ಹೋಗಿ ದಾರ ಎಲ್ಲ ಕಟ್ಕೊಳೋಣ ಅಂದ್ಬಿಟ್ಟು ಕಟ್ಕೊಳ್ತಾ ಇದ್ದೀವಿ. ಅಂದರೆ ಪ್ರತಿಯೊಂದು ಮೂಮೆಂಟು ನಾನು ವಿಡಿಯೋ ಮಾಡಿಕೊಂಡೆ. ಯಾಕೆ ಅಂದರೆ ಈ ವರ್ಷ ಹೋಗಿದ್ದೀವಿ, ನೆಕ್ಸ್ಟ್ ಇಯರ್ ಮಕ್ಳಿಗೆ ಸ್ಕೂಲ್ ಇರುತ್ತೆ, ಹೋಗೋಕ್ಕಾಗುತ್ತೋ ಆಗಲ್ಲ ಗೊತ್ತಿಲ್ಲ. ಮತ್ತು ನಾವು 2 ವರ್ಷದಿಂದ ಹೋಗಿದ್ದಿದ್ದು ನಮ್ಮ ಮೂವರು ಸೇರಿಕೊಂಡು, ನಮ್ಮ ಫ್ಯಾಮ್ಲಿ ಅವಾಗೂ ಈ ಥರ ಹೋಗಿದ್ವಿ. ಮತ್ತು ಹೋಗೋಕ್ಕಾಗಲಿಲ್ಲ, ಮತ್ತು ಇವಾಗ ಹೋಗಿದ್ವಿ. ಅದಕ್ಕೆ ಪ್ರತಿಯೊಂದು ವಿಡಿಯೋ ಮಾಡ್ಕೊಂಡಿದ್ದು, ಫೋಟೋ ಇರಲಿ ಅಂದ್ಬಿಟ್ಟು ದಾರ ಕಟ್ಕೊಂಡಿರೋದೆಲ್ಲ. ಇನ್ನು ನೈಟು ಎಲ್ಲ ಬಂದುಬಿಟ್ಟು ಅಲ್ಲಿ ಲೈಟ್ ಇಲ್ಲ ಮನೆ ಮುಂದೆ, ಈ ಕಡೆ ರೋಡ್ ಇತ್ತು ಮನೆ ಮುಂದೆ ಎಲ್ಲ, ಈ ಕಡೆ ರೋಡಲ್ಲಿ ಟ್ರಾಕ್ಟರು ಮತ್ತು ಗಾಡಿ ನಿಲ್ಲಿಸಿದ್ದು. ಅಂದರೆ ಆ ಮನೆಗೆ ಅವ್ರ ಮಕ್ಕಳು ಎಷ್ಟು ಇಂಪಾರ್ಟೆಂಟು ಅದಕ್ಕೆ ಡಬಲ್ ನಾವಂದರೆ ತುಂಬ ಇಷ್ಟ. ಅಂದರೆ ನಮ್ಮ ಅಕ್ಕಗಾಗಲಿ ಅವ್ರ ಹಸ್ಬೆಂಡ್ಗಾಗಲಿ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾವು ಬರಬೇಕಂದ್ರೆ ಅವ್ರ ಹತ್ರ ಜಗಳ ಮಾಡಿಕೊಂಡೇ ಬರಬೇಕು, ಇಲ್ಲ ನಾವು ಹೋಗಬೇಕು ಮಕ್ಳು ಸ್ಕೂಲಿದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬರಬೇಕು. ನಮ್ಮ ಅಕ್ಕನಾದರೂ ಒಪ್ಪಿಸ್ಬೋದು, ಅಕ್ಕ ನಾನು ಹೋಗ್ತೀನಿ ಅಂತ. ಅವಣ್ಣ ಒಪ್ಪಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ನಾವು ಹೋಗಿದ್ದೀವಿ ಅಂದರೆ. ಇನ್ನು ನಮ್ಮ ಕೈಗೆ ಎಲ್ಲ ಕೊಟ್ಬಿಟ್ರೆ ಸರಿ ನೀವೇ ಎಲ್ಲ ಡೆಕೋರೇಷನ್ ಎಲ್ಲ ನೀವೇ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವರು ನಮಗೆ ಹೇಳಿದ್ರು. ಸರಿ ಅಂದ್ಬಿಟ್ಟು ನಮ್ಮ ಜೊತೆಗೆ ನಮ್ಮ ಭಾವ ಇದ್ದರು. ನಮ್ಮ ಭಾವಗೆ ಟ್ರಾಕ್ಟ್ರ್ ಓಡಿಸೋದು ಮತ್ತು ಟ್ರಾಕ್ಟ್ರ್ ಡೆಕೋರೇಷನ್ ಎಲ್ಲ ಗೊತ್ತು. ಅದಕ್ಕೆ ನಮ್ಗೆ ಆದಷ್ಟು ನಾವು ಈ ಥರ ಡೆಕೋರೇಷನ್ ಮಾಡೋಣ ಅಂತ ಮಾಡಿದ್ವಿ. ಮತ್ತು ಅಣ್ಣ ಅವ್ರ ಫ್ರೆಂಡು ಕೂಡ ಅಷ್ಟೇ, ಅವರು ಟ್ರಾಕ್ಟರ್ ಅವ್ರದ್ದು ಐತೇನೋ, ಅವರು ಬಂದು ಸ್ವಲ್ಪ ಎಲ್ಲ ಡೆಕೋರೇಷನ್ಗೆಲ್ಲ ರೆಡಿ ಮಾಡಿದ್ರು.
ಹೋದಾಗೆಲ್ಲ ಅಂದರೆ ಈ ವರ್ಷ ಬಂದುಬಿಟ್ಟು ಈ ಥರ ಇತ್ತು. ನೆಕ್ಸ್ಟ್ ಸಲ ಪಟಾಕಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಕ್ಕ ಊರಲ್ಲಿ ಬಂದುಬಿಟ್ಟು ಏನು ಮಾಡ್ತಾರೆ ಅಂದರೆ ದೀಪಾವಳಿ ದಿನ ಫುಲ್ಲು ಗ್ರ್ಯಾಂಡಾಗಿ ಮಾಡೋರು ಮಾಡ್ತಾರೆ, ಪಟಾಕಿ ಎಲ್ಲ ಹೊಡಿತಾರೆ. ಕಿರು ದೀಪಾವಳಿ ಮಾಡೋರು ಸ್ವಲ್ಪ ಜನ ಈ ಥರ ಮಾಡ್ಕೊತಾರೆ ಸಿಂಪಲ್ಲಾಗಿ. ಅಂದರೆ ಎಲ್ಲ ಚೆನ್ನಾಗಿತ್ತು. ವೆದರ್ ಅಂತೂ ಫುಲ್ಲು ನಾವು ಹೋದಾಗ ಫುಲ್ಲು ಈ ಕೆರೆ ಎಲ್ಲ ತುಂಬಿಟ್ಟು ಎಲ್ಲ ನೀರು ಹೋಗುತ್ತಲ್ಲ ಅದೆಲ್ಲ ಅಷ್ಟು ನಮ್ಗೆ ಐಡಿಯಾ ಇಲ್ಲ. ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಇದು ಮಾಡ್ತಾಯಿದ್ವು. ಬಟ್ ನಮ್ಗೆ ರಜಾನೂ ಇಲ್ಲ, ಮಕ್ಕಳಿಗೆ ಎಲ್ಲ ಸ್ಕೂಲ್ ಓಪನ್ ಇತ್ತು. ಅದಕ್ಕೆ ಸರಿ ಹೋಗಿ ಅಕ್ಕವ್ರ ಊರಲ್ಲಿ ಇದೆಲ್ಲ ಮುಗಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು. ಆಮೇಲೆ ಇನ್ನು ಈ ಸಲ ಹೋಗಬೇಕು ಆ ಥರ ಅಂದರೆ ಕೂಡ ನಾವು ಮೂವರು ಹೋಗ್ತೀವಿ ಅನ್ನೋದು ಆಗಲ್ಲ. ಯಾಕೆ ಅಂದರೆ ದೀಪಾಗಾಗಲಿ ಆರ್ತಕ್ಕಾಗಲಿ ಯಾವುದೋ ಒಂದು ಆ ಟೈಮಲ್ಲಿ ಇಲ್ಲ ನಾನು ಬರೋಕ್ಕಾಗಲ್ಲ ಅಂತ ಹೇಳೋದು, ಇಲ್ಲ ಅವರು ಹೋಗಬೇಕು ಅನ್ನೋ ಟೈಮಲ್ಲಿ ನನಗೇನಾದರೂ ಇಲ್ಲಿ ಕೆಲಸ ಇರೋದು, ನಾನು ಹೋಗೋ ಟೈಮಲ್ಲಿ ಅದರಿಂದ ಆಗಲ್ಲ. ಹೋದಾಗಂತೂ ಅಂದರೆ ನಾವು 2 ವರ್ಷ ಹಿಂದೆ ಹೋದಾಗ ನಾನೇನು ಅಂದರೆ ಫೋಟೋಸ್ ಎಲ್ಲ ತಗೊಂಡಿದ್ವಿ ಅಷ್ಟೇ, ವಿಡಿಯೋ ಏನೂ ಮಾಡ್ಕೊಂಡಿಲ್ಲ. ಈ ಸಲ ಅದಕ್ಕೆ ಹೆಂಗೋ ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡಿದ್ದೀವಲ್ಲ, ವಿಡಿಯೋ ಒಂದು ತೆಗ್ದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪೂಜೆ ಮಾಡೋದು ಪ್ರತಿಯೊಂದು ವಿಡಿಯೋ ಎಲ್ಲ ಹಾಕ್ಕೊಂಡ್ವಿ. ಮತ್ತು ಯಾರಾದರೂ ಊರಿಗೆ ಹೋಗಬೇಕು ಅಂದರೆ ಅದೊಂದು ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು. ನಾವು ನಮ್ಮ ಅಕ್ಕವ್ರ ಊರಿಗೆ ಹೋಗಿದ್ದೀವಿ ಅಂದರೆ ನಮ್ಮದೇ ಅಕ್ಕ ಈ ಥರ ಅಕ್ಕ ಅಂತ ನಮ್ಮ ಅಕ್ಕಗೆ ಆವಾಜ್ ಹಾಕೋದು, ಎಲ್ಲ ಮಾತಾಡೋದು ಆ ಥರ ಇರುತ್ತೆ. ನಮ್ಮ ಅಕ್ಕ ಅಷ್ಟೇ ಚೆನ್ನಾಗಿ ನೋಡ್ಕೊತಾಳೆ. ಅಂದರೆ ನಮಗನ್ನ ದೊಡ್ಡವರಾದರೆ ಕೂಡ ಅಯ್ಯೋ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಹೆಂಗಪ್ಪ ಮಾತಾಡೋದು ಆ ಥರ ಏನಿಲ್ಲ. ನಾವು ಈ ಥರ ಇಲ್ಲಕ್ಕ ಈ ಥರ ಮಾಡೋಣ ಅಂದರೆ ಕೂಡ ನಮ್ಮ ಅಕ್ಕ ಕೇಳ್ತಾರೆ. ಅದಕ್ಕೆ ನಮ್ಗೆ ಅಷ್ಟೊಂದು ತುಂಬ ಇಷ್ಟ. ಅವ್ರ ಹಸ್ಬೆಂಡು ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಜೊತೆ. ಆದ್ದರಿಂದ ನಾವೆಲ್ಲಾದರೂ ಲೀವ್ ಬಂದರೆ ಫಸ್ಟು ನಮಗೆ ಅಕ್ಕವ್ರ ಊರಿಗೆ ಹೋಗೋಣ, ಹೋಗ್ಬಿಟ್ಟು ಇದ್ದು ಬರೋಣ ಅನ್ನೋ ಅಷ್ಟು ನಮಗೆ ತುಂಬ ಖುಷಿಯಾಗತ್ತೆ. ಸಲ ದೀಪಾವಳಿ ಅಂತೂ ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಒಬ್ಬಳೇ ಮಾಡಿಕೊಂಡೆ. ಈ ಸಲ ನಾನು ಮತ್ತು ಆರ್ತಕ್ಕ ಅವರು, ದೀಪ ಎಲ್ಲ ನಮ್ಮ ಅತ್ತೆ ಮನೆಗೆ ಮಾಡ್ಕೊಂಡಿದ್ದು. ಅದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ದೊಡ್ಡಪ್ಪದ ಅವತ್ತೇ 11 ತಿಂಗಳ ತಿಥಿ ಇತ್ತು, ಅಲ್ಲಿ ಹೋಗ್ಬೇಕಾಯಿತು. ಅದಕ್ಕೆ ನಾನು ಏನೂ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮ ಅತ್ತೆಯವ್ರ ಮನೆಯಲ್ಲಿ ಚೆನ್ನಾಗಾಯಿತು. ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ದೀಪಾವಳಿ ನಾನು ನಮ್ಮ ಅತ್ತೆಯವ್ರ ಮನೆಗೆ ಈ ವರ್ಷ ನಾನು ಮಾಡ್ಕೊಂಡಿದ್ದು. ಮದುವೆ ಆದಾಗಿನಿಂದ ನಾನು ಹೋಗೋಕ್ಕಾಗಲಿಲ್ಲ, ಮಕ್ಕಳು ಮತ್ತು ಬಾಣಂತನ ಅದು ಇದು ಅಂದ್ಬಿಟ್ಟು ನಾನು ಅಲ್ಲಿ ಹೋಗೇ ಇಲ್ಲ. ಈ ವರ್ಷ ಹೋದ್ವಲ್ಲ, ಎಲ್ಲ ಚೆನ್ನಾಗಾಯಿತು ದೀಪಾವಳಿ ಎಲ್ಲ. ಅಂದರೆ ನನಗೆ ಸ್ವಲ್ಪ ದೀಪಾವಳಿ ಅಂದರೆ ಸ್ವಲ್ಪ ಭಯ, ನನಗೆ ಆ ಪಟಾಕಿ ಅಂದ್ರೇ ಆಗಲ್ಲ. ಅದರಿಂದನೇ ನನಗೆ ದೀಪಾವಳಿ ಅಂದರೆ ಅಷ್ಟೇನು ಇಷ್ಟ ಆಗಲ್ಲ. ಇನ್ನೊಂದು ಕಜ್ಜಾಯ ಅದು ತಿನ್ನಲ್ಲ, ಮತ್ತು ಪಟಾಕಿ ಅಂದರೆ ಭಯ. ಅದಕ್ಕೆ ಅಷ್ಟೊಂದು ನನಗೆ ದೀಪಾವಳಿ ಅಂದರೆ ಇಂಟ್ರೆಸ್ಟ್ ಇರಲ್ಲ. ಹಬ್ಬ ಎಲ್ಲ ಮಾಡ್ಕೊತೀವಿ, ಪಟಾಕಿ ಹೊಡಿಬೇಕು ಅಂದರೆ ಒಂಚೂರು ದೂರ ಇರ್ತೀನಿ ಅಷ್ಟೇ. ಮನೆ ಒಳಗಡೆ ಇದ್ದೀನಿ ಅಂದರೆ ಯಾರಿಗೂ ಗೊತ್ತಾಗೋದೇ ಇಲ್ಲ, ಅಷ್ಟು ಸೈಲೆಂಟಾಗಿ ಇದ್ದೋಗ್ತೀನಿ, ಅಷ್ಟು ಭಯ ನನಗೆ. ಇನ್ನು ಇಲ್ಲೆಲ್ಲ ಪೂಜೆ ಎಲ್ಲ ಆಯ್ತೆಲ್ಲ, ಇನ್ನು ಆರತಿ ಎಲ್ಲ ತಗೊಂಡು ಅವರು.
ಇದು ಕಡಲೆಪುರಿ, ಮಿಕ್ಚರು, ಸ್ವೀಟು ಎಲ್ಲ ತಂದಿದ್ದರು. ಮನೆ ಅಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ಹಂಚ್ಬೇಕು ಅಂದ್ಬಿಟ್ಟು ಅದೆಲ್ಲ ಹಂಚಿದ್ರು. ಎಲ್ಲಿ ಚೆನ್ನಾಗಾಯಿತು ಪೂಜೆ ಎಲ್ಲ. ಅಂದರೆ ಈ ಕಡೆ ರೋಡಲ್ಲಿ ಲೈಟ್ ಇದ್ದಿದ್ದರೆ ಚೆನ್ನಾಗಿತ್ತು. ಈ ಕಡೆ ರೋಡಲ್ಲಿ ಕರೆಂಟ್ ಇಲ್ಲ, ಅದರಿಂದ ಸ್ವಲ್ಪ ಇದು. ಆಮೇಲೆ ಟ್ರಾಕ್ಟ್ರೆಲ್ಲ ಮೂವ್ ಮಾಡಿದ್ರು. ಅಂದರೆ ಕೆಳಗಡೆ ನಿಂಬೆಹಣ್ಣು ಎಲ್ಲ ಇಕ್ಕಿರ್ತಾರಲ್ಲ, ಅದಕ್ಕೆ ಮೂವ್ ಮಾಡಿದ್ರು ನಮ್ಮ ಭಾವ. ಚೆನ್ನಾಗಾಯಿತು. ಮತ್ತು ನಿಮ್ಮದು ದೀಪಾವಳಿ ಈ ವರ್ಷ ಯಾವ ಥರ ಆಯಿತು ಏನು, ಅದೇನಾದರೂ ವಿಡಿಯೋ ನೋಡೋರು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ನಾನು ಪ್ರತಿ ಸಲನೂ ಕೇಳ್ತೀನಿ, ಕಾಮೆಂಟ್ ಮಾಡಿ ಅಂತ. ಮತ್ತು ಅವತ್ತೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಸುಮ್ಮನೆ ಹೋಗೋಣ, ಕೆರೆ ತುಂಬ ಹೋಗ್ತಾ ಇತ್ತಲ್ಲ ನೋಡ್ಕೊ ಬರೋಣ ಅಂತ ನಾವು ಹೋಗಿದ್ದು. ಚೆನ್ನಾಗಿತ್ತು. ಈ ಥರ ಇದೆ ಅಂತ ಗೊತ್ತಿಲ್ಲ ನಮ್ಗೆ. ಈ ಥರ ಇದ್ದಿದ್ದರೆ ಬಟ್ಟೆ ಎಲ್ಲ ತಗೊಬಂದು ಫುಲ್ ಅಲ್ಲಿ ಎಂಜಾಯ್ ಮಾಡ್ಕೊಂಡು ನಮ್ಮ ಮೂವರು ಎಲ್ಲ ಇದು ಮಾಡಿ. ನಮ್ಮ ಅಕ್ಕ ಹೇಳ್ತಾನೆ ಇದ್ದರು, ಹೋಗು ಒಂದು ಸಲ ನೋಡ್ಕೊ ಬನ್ನಿ ಸಖತ್ತಾಗೈತೆ ಅಂದ್ಬಿಟ್ಟು. ನಾವು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿಲ್ಲ. ಅಂದರೆ ನೀರು ಹೋಗೋದು ಅಂದರೆ ಈ ಥರ ಏನಿಲ್ಲ, ನನಗೆ ಅಷ್ಟು ಐಡಿಯಾನೂ ಇಲ್ಲ ನಮಗೆ. ಆಮೇಲೆ ಹೋದ್ಮೇಲೆ ಗೊತ್ತಾಯಿತು, ಅಬ್ಬಾ ಸಖತ್ತಾಗಿದೆ ಅಂದ್ಬಿಟ್ಟು. ಸರಿ, ಇನ್ನೊಂದು ವರ್ಷ ಟ್ರೈ ಮಾಡ್ತೀನಿ, ಇನ್ನು ಬರಬೇಕು. ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಇನ್ನು ನಾವು ಬರ್ತಾಯಿದ್ದೀವಿ. ಮತ್ತು ದೀಪ ಮತ್ತು ಆರ್ತಕ್ಕ ಅವರೆಲ್ಲ ಅರ್ಶಿನ ಕುಂಕುಮ ತಗೊಂಡಿದ್ದು ವಿಡಿಯೋ ಮಾಡಿಲ್ಲ. ಪ್ರತಿದು ಹಾಕೋಣ ಅಂತಲೇ ಇಷ್ಟ, ಲಾಂಗ್ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು. Thank you for watching.